ಕರ, ಹಣಕಾಸು ಹಾಗೂ ಮೇಲ್ಮನವಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಅನುಪಮ ರಮೇಶ್ ಕಮಕನೂರ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಹಾಗೂ ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀ ಮೊಹಮ್ಮದ್ ಅಜಯ್ ಅಯಾಜ್ ಖಾನ್ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀ ಶೇಖ್ ಹುಸೇನ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದನೆಗಳು. ಲೆಕ್ಕ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಪುತ್ಲಿ ಬೇಗಂ ಅವರು ಆಯ್ಕೆಯಾಗಿದ್ದಾರೆ. ನಮ್ದು ನಾಲ್ಕು ಸ್ಥಾಯಿ ಸಮಿತಿ ಚೇರ್ಮನ್ ಇವತ್ತು ನಾವು ನಾಲ್ಕು ಆಯ್ಕೆ ಮಾಡಿದ್ದೇವೆ. ಅವರೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಅಭಿನಂದನೆಗಳು. ನನ್ಗೆ ಏನಂತಂದ್ರೆ ಇನ್ನೂ ನಾಲ್ಕು ಶಕ್ತಿ ಸಿಕ್ಕು ನನ್ಗೆ ವರ್ಕ್ ಮಾಡ್ಲಕ್. ಸೊ ಡೆವಲಪ್ಮೆಂಟ್ ಮಾಡೋಕ್ಕೆ, ಗುಲ್ಬರ್ಗ ನಮ್ಮ ಸಿಟಿ ಫುಲ್ ಡೆವಲಪ್ಮೆಂಟ್ ಮಾಡೋಕ್ಕೆ ನಾವು ಆರು ಜನ ಸೇರಿ, ನಾನು, ಡೆಪ್ಟಿ ಮೇಯರು, ಆಮೇಲೆ ನಮ್ದೆಲ್ಲರೂ ಚೇರ್ಮನ್ಸ್ ಎಲ್ಲ ಸೇರಿ ಇನ್ನೂ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಕೇಳ್ಕೊತೀನಿ.
ಎಲೆಕ್ಷನ್ ಆಗಿ ಚುನಾವಣೆ ಅವಿರೋಧ ಆಯ್ಕೆ ಆದ್ರು ಅಥವಾ?
ಅವಿರೋಧ.
ಓಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲ ಸ್ಥಾಯಿ ಸಮಿತಿಯ ಎಲೆಕ್ಷನ್ ಆಯ್ತು. ಅದರಲ್ಲಿ Standing Committee for Taxation, Finance and Appeal, ಹಣಕಾಸು ಹಾಗೂ ಮೇಲ್ಮನವಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ಅನುಪಮ ಕಮಕನೂರ್ ಅವರು. Standing Committee for Public Health, Education and Social Justice, ಸಾರ್ವಜನಿಕ ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮೊಹಮ್ಮದ್ ಅಯಾಸ್ ಖಾನ್. Standing Committee for Town Planning and Improvement, ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಶ್ರೀ ಶೇಖ್ ಹುಸೇನ್ ಅವರು. ಸ್ಟ್ಯಾಂಡಿಂಗ್ ಕಮಿಟಿ ಫಾರ್ ಅಕೌಂಟ್ಸ್, ಲೆಕ್ಕ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಶ್ರೀಮತಿ ಪುತ್ಲಿ ಬೇಗಂ ಅವರು. ಇವ್ರ ನಾಲ್ಕು ಸ್ಥಾಯಿ ಸಮಿತಿಯ ಅಧ್ಯಕ್ಷರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ನಾವೆಲ್ಲ ಕೂಡಿ ಒಳ್ಳೆ ರೀತಿಯಾಗಿ ಈ ಕಲಬುರ್ಗಿ ಬೆಳವಣಿಗೆ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು.
This video is sponsored by Max Multispeciality Hospital, 24/7 emergency trauma and critical care center with advanced services located at Hagarga Circle, Ring Road, Gulbarga.
Kalyan Karnataka का पहला मैट्रिमोनियल ऐप, यहाँ मिलेगा आपका परफेक्ट मैच। क्या आप अपने जीवन साथी की तलाश में हैं? Call now 08047363399. Download the Janata Matrimony app.